Hi, good morning, welcome to the channel. ಇವಾಗ ಕಾಲೇಜ್ಗೆ ಹೊರಟಿದ್ದೀವಿ ಬೆಳಗ್ಗೆ. ಹೋಗಿ ಬಂದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಕಾಲೇಜಿಗೆಲ್ಲ ಹೋಗಿ ಬಿಟ್ಟು ಬಂದೆ, ಇವಾಗಷ್ಟೇ ಬಂದೆ. ತಿಂಡಿ ಎಲ್ಲ ತಿನ್ಕೊಂಡೇ ಹೋಗಿದ್ದೆ, ಹಾಗಾಗಿ ತಿಂಡಿ ಏನೂ ಮಾಡಬೇಕಾಗಿಲ್ಲ. ಇನ್ನು ಇನ್ನು ನೆಕ್ಸ್ಟ್ ಏನು ಕೆಲಸ ಅಂತ ನೋಡಬೇಕು. ಇವಾಗ ಒಂಬತ್ತು ಗಂಟೆ ಆಯಿತು. ಬೆಳಗ್ಗೆ ಬೇಗ ಹೋಗಿದ್ದೆ, ಏಳು ಗಂಟೆಗೆ ಏಳು ಗಂಟೆಗೆ ಹೋಗಿ ಬಿಟ್ಟು ಬಂದೆ. ತಿಂಡಿ ಎಲ್ಲ ಆಗಿ ಹೋಗಿದ್ದೆ, ಹಾಗೆ ತಿಂಡಿ ಏನು ಆಗಬೇಕಾಗಿಲ್ಲ. ಇನ್ನು ಇನ್ನು ಬೇರೆ ಮಧ್ಯಾಹ್ನದ ಕೆಲಸ ನೋಡಬೇಕು. ಇವತ್ತು ಎಲ್ಲೂ ಹೋಗಲಿಕ್ಕಿಲ್ಲ, ಇವತ್ತು ಮನೆಯಲ್ಲೇ ಇದ್ದೀನಿ. ಬೇರೆ ಮನೆಯಲ್ಲೇ ಏನಾದರೂ ಕೆಲಸ ಇದ್ದದೆಲ್ಲ ಮಾಡ್ಕೋಬೇಕು. ಆದರೆ ಮತ್ತೆ ಸಿಗ್ತೀನಿ. ಗುಡಿಸಿ ಒರೆಸಿ ಎಲ್ಲ ಆಯಿತು. ಇನ್ನು ಮಧ್ಯಾಹ್ನದ ಅಡಿಗೆ ಮಾಡಬೇಕು. ಬನ್ನಿ ಏನಂತ ನೋಡೋಣ. ಹ್ಞೂ ನಮಗೆಂತ ಇವತ್ತು ಪದಾರ್ಥ?
ನಮಗೆ ಇವತ್ತು ಹರವೆ ದಂಟಿನ ಸಾಂಬಾರು,
ನಮಗೆ ಇವತ್ತು ಹರಿವೆ ದಂಟು ಮತ್ತು ಅದಕ್ಕೆ ಹ್ಞೂ ಮತ್ತೆ ಎಂತ ಹಾಕಿದ್ದು?
ಸ್ವಲ್ಪ ಹಲಸಿನಹಣ್ಣಿನ ಬೀಜ,
ಬೇಳೆ, ಹ್ಞೂ ಅದೆಲ್ಲ ಹಾಕಿ ಇವತ್ತು ನಮಗೆ ಸಾಂಬಾರು.
ಸ್ವಲ್ಪ ತೊಗರಿಬೇಳೆ ಚೂರು,
ಮತ್ತು ಅದರ ಸೊಪ್ಪು ಕೂಡ ಉಂಟು ಇಲ್ಲಿ, ಸೊಪ್ಪು ಕೂಡ ಅದಕ್ಕೆ ಹಾಕುದಾ?
ಸ್ವಲ್ಪ ಸೊಪ್ಪು ಉಂಟು. ಹ್ಞೂ
ಹ್ಞೂ
ಮತ್ತೆ ಹಾಕಿ ಬೇಯಿಸಲಿಕ್ಕೆ.
ಮತ್ತೆ ಹಾಂ ಇದನ್ನು ಬೇಯಿಸ್ಲಿಕ್ಕೆ ಹಾಕುದಲ್ಲ ಕುಕ್ಕರಲ್ಲಿ, ಒಳ್ಳೆ ಆಗ್ತದೆ ಸಾಂಬಾರು ಇದ್ರದ್ದು. ಇದು ಹಲಸಿನ ಬೀಜ, ಇದರದ್ದು ಒಂದು ಇವತ್ತು ಚಟ್ನಿ ಮಾಡುವ. ಇದರ ಚಟ್ನಿ ಒಳ್ಳೆ ಆಗ್ತದೆ. ನೀವು ಕೂಡ ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಹಲಸಿನ ಬೀಜ ನಾವು ಯಾವತ್ತು ವೇಸ್ಟ್ ಅಂತ ಬಿಸಾಡ್ತೇವೆ, ಆದರೆ ಅದರಲ್ಲಿ ಒಳ್ಳೆಯ ಪೋಷಕಾಂಶ ಎಲ್ಲ ಉಂಟು, ವಿಟಮಿನ್ಸ್ ಉಂಟು. ಇದನ್ನು ಅಡಿಗೆಗೆ ಬಳಸಬೇಕು ಆದಷ್ಟು. ಹಾಗೆ ಇಲ್ಲಿ ನಮ್ಮ ಅಮ್ಮ ಏನು ಮಾಡ್ತಾರೆ ಅಂತ ನೋಡಿ. ನಮ್ಮ ಅಮ್ಮ ಇಲ್ಲಿ ಈರುಳ್ಳಿ ಕಟ್ ಮಾಡ್ತಾ ಇದ್ದಾರೆ ಪದಾರ್ಥಕ್ಕೆ. ಎಂತ ಮಾಡ್ತಾ ಇದ್ದೀರಾ? ನಮ್ಮ ಅಮ್ಮ ಮಾತಾಡೋದಿಲ್ಲ. ಎಂತ ಇದು ಆಲೂಗಡ್ಡೆ ಕಟ್ ಮಾಡ್ತಾ ಇದ್ದಾರೆ.
ಈರುಳ್ಳಿ ಕಟ್ ಮಾಡೋದು.
ಇದು ನೋಡಿ, ದೊಡ್ಡ ದೊಡ್ಡ ಪೀಸ್ ಮಾಡಿಟ್ಟಿದ್ದಾರೆ. ಇದರ ಸಿಪ್ಪೆ ತೆಗೀಲಿಲ್ಲ. ಇದು ಯಾಕೆ ಸಿಪ್ಪೆ ತೆಗೀಲಿಲ್ಲ?
ಹ್ಞೂ ಸಿಪ್ಪೆ ತೆಗಿಲಿಕ್ಕೆ ಉಂಟು.
ಸಿಪ್ಪೆ ತೆಗೆಯುವುದಿಲ್ಲ, ಸಿಪ್ಪೆ ಹಾಕಿದರೆ ಒಳ್ಳೆ ಆಗ್ತದೆ.
ಸಿಪ್ಪೆ ಮತ್ತೆ ತಿನ್ನುವಾಗ ತೆಗಿ.
ತಿನ್ನುವಾಗ ತೆಗೆಯುವುದು, ಆದರೆ ಸಿಪ್ಪೆಯಲ್ಲಿ ಒಳ್ಳೆ ಇದು ಉಂಟು, ಏನೋ ವಿಟಮಿನ್ಸ್ ಉಂಟು, ಅದಕ್ಕೆ ಹಾಗೆ ಹಾಕುದು.
ಹ್ಮ್ ಈಗ ನಾನು ಹಲಸಿನ ಬೀಜದ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಇದನ್ನು ನಾನು ರೆಸಿಪಿ ಇದೇ ಚಾನಲಲ್ಲಿ ಹಾಕ್ತೀನಿ ನೋಡಿ. ಹಾಂ, ಇದಕ್ಕೆ ಎಂತ ಮಸಾಲೆ ಎಲ್ಲ ಹಾಕಿ ಆಯ್ತಲ್ಲ, ಏನೆಲ್ಲ ಹಾಕಿದೆ ಇದಕ್ಕೆ ಮಸಾಲೆ?
ಮಸಾಲೆ ಅಂತೆಲ್ಲ ಹಾಕಿದ್ದೇನೆ.
ಇದಕ್ಕೆ ಕಾಯಿ ಮತ್ತು
ಕಾಯಿ, ನಾಲ್ಕೈದು ಮೆಣಸು, ಕೊತ್ತಂಬರಿ, ಚೂರು ಜೀರಿಗೆ, ಚೂರು ಮೆಂತೆ, ನೀರುಳ್ಳಿ, ಸಾಸಿವೆ, ಅರಿಶಿನ, ಸ್ವಲ್ಪ ಚೂರು ಹುಳಿ, ಹಾಂ ಬೆಳ್ಳುಳ್ಳಿ, ಚೂರು ಹುಳಿ.
ಹ್ಞೂ ಹ್ಞೂ ಮತ್ತು ಬೆಳ್ಳುಳ್ಳಿ, ನೀರುಳ್ಳಿ. ಹ್ಞೂ ಇದನ್ನೀಗ ರುಬ್ಬೋದಲ್ಲ?
ಹ್ಞೂ
ಇದು ಸೊಪ್ಪು ಮತ್ತೆ ಹಾಕ್ಲಿಕ್ಕ ಬೇಯುವಾಗ, ಇದು ದಂಟು ಬೆಂದ ಮೇಲೆ ಹ್ಞೂ ರುಬ್ತಾರೆ ಈಗ.
ಹಾಂ ಬೇಯುವಾಗ. ಹಾಂ
ಇದು ಕೂಡ ಮತ್ತೆ ಹಾಕ್ಲಿಕ್ಕಲ್ಲ ದಂಟು ಬೆಂದ ನಂತರ.
ಹಾಂ ಅದು ಒಟ್ಟಿಗೆ ದಂಟು ಒಂದು ವಿಸಿಲಲ್ಲಿ ಬೇಯ್ತದಲ್ಲ.
ಹ್ಞೂ ಹ್ಞೂ ಹೀಗೆ ಹೌದು ನೋಡಿ ಇವರನ್ನು.
ನ್ಯಾಚುರಲ್ಲೇ ಮಾಡುದು, ಆಗ್ಲೇ ಒಂದು ಚಂದ.
ನಿಮ್ಮ ಹೆಸರೆಂತ ಹೇಳಿ?
ಏನ ನನ್ನ ಹೆಸರು ಶಶಿಕಲಾ, ಪಮ್ಮಿದ ಪಕ್ಕದ ಮನೆಯವಳು. ಬೇಡ,
ನಮ್ಮ ನೇಬರ್ ನಮ್ಮ ನೇಬರ್.
ನಮ್ಮ ಮನೆ
ಪರವಾಗಿಲ್ಲ, ಎಂತಾಗ್ತದೆ, ಏನಾಗುದಿಲ್ಲ.
ಬೇಡ ಬೇಡ, ನಾನು ಚಂದ ಇಲ್ಲ, ಚಂದಾಗಿ ಬರ್ತೇನೆ ಮತ್ತೆ ತೆಗಿ.
ಚ ನೋಡಿ ಇವರು ಚಂದ ಇಲ್ಲ, ಚಂದ ಇದ್ದಾರೆ ಇಲ್ವಾ ಹೇಳಿ.
ಒಲಿ ಆ ಥರ ಇದು ಜಾರ್ಬಾರ್ದು.
ಎಂತ ಜಾರ್ಬಾರ್ದು? ಈಗ ಇನ್ನು ಸ್ವಲ್ಪ ಮಳೆ ಕಡಿಮೆ ಆಗ್ಬೇಕು.
ಇವರು ಬಿಡುದಿಲ್ವಾ?
ನೋಡು, ಹುಲ್ಲೆಲ್ಲ ಸಮ ಬೆಳೆದೋಗಿದೆ.
ಹೋಗು, ಇವ್ರು ಬೈತಾರೆ, ಅವರಿಗೆ ಹೂ ಬೇಕಲ್ಲ.
ಇದು ನೆಟ್ಟಿದ್ದೀರಾ ನೀವು? ಇದೆಂತ ಬ್ರಹ್ಮಕಮಲ
ಇಲ್ಲ, ಬ್ರಹ್ಮಕಮಲ ಮನೆಯಲ್ಲಿ ನೆಡ್ಲಿಲ್ಲ.
ನಡ್ಲಿಲ್ವಾ? ನಾ ಮೊನ್ನೆ ಒಂದು ಕೊಟ್ಟದಲ್ಲ ನಿಮಗೆ.
ಅಲ್ಲಿ ಊರಿಟ್ಟಿದ್ದೆ, ಅದಾಗಿಲ್ಲ. ಈಗ ಬೇಡ, ನಮ್ಮ ಮನೇಲಿ ಪಾಟ್ ಇಲ್ಲ, ನಂಗೆ ಅದು ಇಷ್ಟನೂ ಇಲ್ಲ, ಉದ್ದಕ್ಕೆ ಹೋಗ್ತಾ ಇರ್ತದೆ ಯಾವಾಗ ಅಂತ.
ಹೌದು. ಹ್ಮ್ ಅದು ಒಳ್ಳೇದು, ಮತ್ತೆ ಎಷ್ಟು ಹೂವಾಗ್ತದೆ ಗೊತ್ತುಂಟು ಅದರಲ್ಲಿ.
ಹ್ಮ್ ನಿಮ್ಮದ್ರಲ್ಲಿ ಆಗಿದೆ ಮೊಗ್ಗು.
ನಮ್ದು ಹೋದ್ಸಲ ಆಗ್ಲಿಲ್ಲ ಅಲ್ಲ?
ಈಗ ಜುಲೈಯಲ್ಲಿ, ಜೂನ್ ಜುಲೈಯಲ್ಲಿ ಆಗ್ತದಲ್ಲ?
ಮೊಗ್ಗಾಗ್ಲಿ, ಅದು ಜುಲೈಯಲ್ಲಿ ಆಗ್ತದೆ.
ಹ್ಮ್ ಜುಲೈಯಲ್ಲಿ.
ಜೂನ್ ಜುಲೈಯಲ್ಲಿ ಆಗುದು.
ಮಳೆ ಬರುವಾಗಿಂದ ಆಗ್ತದೆ, ಹೂ ಆಗ್ತದೆ.
ಹ್ಮ್
ಒಂದು ದಿವಸ, ಒಂದು ವರ್ಷ ಆಗಿದೆ ಹೂ ಆಗಿದೆ, ಒಂದು ವರ್ಷ.
ಬೇಕಾ ಇನ್ನೊಂದು ತುಂಡು?
ಬುಡಾದು ಕೊಡು.
ಅದು ಇಲ್ಲಿಂದ ಕೊಡು, ಕಡೆಯದ್ದು ಬೇಕು,
ತಡಿ, ಅಮ್ಮ ಬಂದ್ರೆ ನೀನು ಯಾವ್ದು ತೆಗಿಬೇಡ.
ಅಮ್ಮ ಕಡಿತಾರ, ನನಗೆ ಗೊತ್ತಿಲ್ಲ.
ಹ್ಮ್
ಕಡೆಯದ್ದು.
ಮತ್ತೆ ಎಂತ ಬೇಕು?
ಅದೆಂತ ಬೆಂಡೆಯಾ?
ಹ್ಮ್
ಹಾ, ನಮ್ಮ ಮನೆಯಲ್ಲಿ ಬೆಂಡೆ ಆಗಿದೆ, ತೊಂಡೆ ಆಗಿದೆ.
ಅದೇನು ಮೂರಂಟಿದ್ದು ತೊಂಡೆ ಇಲ್ಲಿ
ತೊಂಡೆಯಲ್ಲಿ ಉಂಟು ತೊಂಡೆ. ನೋಡಿ, ಕಂಚಲ ಬಳ್ಳಿ ಆಗಿದೆ.
ತೊಂಡೆ ಆಗಿದೆ ನಮ್ದು
ಇವರಿಗೆ ಒಂದು ಎಂತದು ಮಲ್ಲಿಗೆ ಗಿಡ ಬೇಕಂತೆ.
ದುಂಡು ಮಲ್ಲಿಗೆ ಗಿಡ ಬೇಕಂತೆ, ಹಾಗೆ ಒಂದು ತೆಗೆಯುವ ಅಂತ ಕಟ್ ಮಾಡಿದ್ದು.
ಹಾಗೆ ಹೌದು, ಪ್ರಮೀಳ ಮನೆಗೆ ಬಂದದ್ದು, ಪಾಪ ಕೊಟ್ಲು ದೊಡ್ಡ ಮನಸ್ಸು ಮಾಡಿ.
ಎಷ್ಟು ದೊಡ್ಡದು ಮನಸ್ಸು ನಂದು.
ಅವಳದ್ದು ಇಷ್ಟು ದೊಡ್ಡ ಮನಸ್ಸು,
ನೆಡು ಒಂದು ಪಾಟಿಗೆ.
ನೋಡಿ, ಮತ್ತೆ ಕಟ್
ಅವಳಮ್ಮಂದು ಇನ್ನೂ ದೊಡ್ಡ ಮನಸ್ಸು.
ಅಮ್ಮ ಇಷ್ಟು.
ಮಾಡ್ತಾ ಇದ್ದಾರೆ.
ಅಮ್ಮ ತುಂಬಾ ಕೊಡ್ತಾರೆ, ಮಗಳು ಸೂರ್ಯ ಕೊಡುದು.
ಓ ಇಲ್ಲಪ್ಪ, ನಾನು ಅಮ್ಮನಿಂದ ಜಾಸ್ತಿ ಕೊಡ್ತೇನೆ.
ಮತ್ತೆ ಹೌದಾ?
ಹ್ಮ್ ಇದುಂಟು, ಇದು ಜೀವ ಆಗಿದೆ.
ಮತ್ತೆ ಹಾ, ಅದು ಅಂದ್ರೆ ಅದು ಸಾಕ್ತದೆ ನಡ್ಲಿಕ್ಕೆ.
ಇದು ಇಲ್ಲ, ನಾನು ಅಕ್ಕನ ಮನೆಯಿಂದ ತಂದೆ. ಹಾ ಹೌದು, ಗೆಲ್ಲು ತಂದಿದ್ದೆ.
ಹ್ಮ್ ಓ
ಅದು ಗೆಲ್ಲಲ್ಲಿದ್ದದ್ದು ಹೂ ಆದದ್ದು ಗೊತ್ತಿಲ್ಲ, ಮತ್ತೆ ಆಗಿದೆ.
ಬಸವಣ್ಣಗೆ ಹೂವು ಹಾಕುದಿಲ್ಲ ಅದಿಯ
ಹ್ಮ್
ಎಲ್ಲ ಇದು ಬಂದು ಹೋಗಿದೆ. ಇವರ ಮನೆ ಚಂದ ಇದಾಗಿದೆ, ಒಳ್ಳೆ ಮಾಡಿದ್ದಾರೆ ಇವರು, ಪಾಟ್ ಎಲ್ಲ ಹಾಕಿ.
ಹ್ಮ್
ಯಾವುದಕ್ಕೆ ಹೇಗೆ
ಇವರದ್ದು ಮನೆಯಲ್ಲಿ
ಜೊತೆಗೆ ಮಲ್ಕೊಡಿಲ್ಲ
ಅಂದ್ರೆ
ಎಲ್ಲ ತೆಗೆದು ಎಲ್ಲ
ಬಾಕಿ
ರೌಂಡಾ?
ಹ್ಮ್
ಚಂದ ಕಲರ್ ಕಲರ್
ಅಲ್ಲ, ಚಂದ ಮಾಡ್ಬೇಕು ನೋಡ್ಲಿಕ್ಕೆಲ್ಲ ಇಷ್ಟ ನಂಗೆ.
ಚಂದ ಪಾಟ್ ಹಾಕಿದ್ದಾರೆ.
ಈಗ ತೀರುದಿಲ್ಲ.
ಪಾಟ್ ಇಡ್ಲಿಕ್ಕೆ ಅದು ಕಬ್ಬಿಣದ್ದು ರಾಡ್ ಆಗಿದೆ.
ಇಲ್ಲ, ನಾವು ಸಹ ಹಾಗೆ ಮಾಡ್ಬೇಕು, ಎಲ್ಲ ಸಿಮೆಂಟ್ ಹಾಕಿ ಬಿಡ್ಬೇಕು, ಅಲ್ಲೆಲ್ಲ ಕಬ್ಬಿಣ ಅದು ಇಟ್ಟು ಪಾಟ್ ಇಟ್ಟು ಬಿಡ್ಬೇಕು.
ಹುಲ್ ಬೆಳೆಯುದಿಲ್ಲ ಅಲ್ಲ?
ಹೌದು, ಇದು ಎಂತ ಹುಲ್ಲು ಈ ತರ?
ಆ ಇದು ಇದು ಇದಲ್ಲ, ಏನಂತಾರೆ ಪಾಲಕ್.
ಅದಿದು ಇದು ಕಾಡು ಬಸಳೆ,
ಹಾ
ಬಸಳೆ.
ಕಾಟು ಬಸಳೆ
ಎಲ್ಲ ಉಂಟು. ತಿಮಾರೆ ಸಾಮಾರೆ
ಕಿಡ್ನಿ ಸ್ಟೋನಿಗೆ ಒಳ್ಳೆಯದು.
ಹಾ ಹೌದಂದು.
ಬೇಕಾ?
ಮಳೆಗಾಲಕ್ಕೆ ಒಳ್ಳೆ ಚಿಗುರು ಬಂದಿದೆ ಗಿಡಗಳೆಲ್ಲ.
ಹ್ಮ್
ಮತ್ತೆ ಅಲ್ಲಿ ನೋಡು ತರಕಾರಿ ಎಲ್ಲ.
ಹಾ ಪಾಲಕ್ ತೆಗಿಲಿಲ್ಲನಾ?
ಪಾಲಕ್ ನಾನು ಎರಡು ಸಲ ಮಾಡಿದೆ.
ಹೌದಾ?
ಹ್ಮ್ ಇದೆಲ್ಲ ಈಗ ಸುಟ್ಟೋಯ್ತು.
ಅದು ತೆಗಿಬೇಕಾ ಏನ ಬೇಗ ಬೇಗನೆ?
ಹ್ಮ್
ಪಾಲಕ್ ಪನ್ನೀರು, ಪಾಲಕ್ ಪಾಲಕ್ ಇದೆಲ್ಲ ಮಾಡು.
ಒಂದು ಮೊನ್ನೆ ಇದು ಮಾಡಿದೆ, ದಾಲಿಗೆ ಹಾಕಿದೆ.
ಹ್ಮ್
ಮತ್ತೆ ಅದಕ್ಕಿಂತ ಮುಂಚೆ ಒಂದ್ಸಲ ಪಾಲಕ್ ಪನ್ನೀರ್ ಎಂತಕ್ಕ ಮಾಡಿದೆ,
ಇವರಿಲ್ಲ ಅಲ್ಲ ಈಗ.
ಪಾಲಕ್ ರೈಸ್.
ಪಾಲಕ್ ರೈಸ್. ಹಾಂ
ಅವರಿಲ್ಲ, ಮಂಗಳೂರು ಹೋದ್ರಲ್ಲ.
ಹಾ, ಮಂಗಳೂರಲ್ಲಿ ಯಾರು ಜನ ಇದ್ದಾರೆ ಅವರು ಸಂಸ ಸಂಬಂಧದವರು.
ಅವರೆಲ್ಲ ಹಾ ಸಂಬಂಧದವರೆಲ್ಲ ಇದ್ದಾರಂತ.
ಹ್ಞೂ ಮನೇಲಿ ಬಸಳೆ ತೋರಿಸು, ಬಸಳೆ
ಹ್ಮ್ ಹ್ಮ್ ಬಸಳೆ
ಬಸಳೆ ನೋಡಿ ಅಂತೆ.
ನಮ್ಮ
ಬಸಳೆ ನೋಡಿ.
ತುಂಬ ಸಲ ಪದಾರ್ಥ ಮಾಡಿದ್ದೇವೆ
ಮನೆಯಲ್ಲಿ ಬಸಳೆ ನೋಡಿ ಇದ್ರದಲ್ಲ, ಯಾರು ಸಹ ನೆಡ್ಬೋದು ಬಸಳೆ.
ಇದ್ರಲ್ಲಿ ಇನ್ನೊಂದು ವೆರೈಟಿ ಕಲರ್, ಇನ್ನೊಂದು ಕಲರ್ ಕಲರ್ ಅಲ್ಲಿ ಬರ್ತದಲ್ಲ.
ಇದು ನೋಡು, ಡ್ರ್ಯಾಗನ್ ಫ್ರೂಟ್ಸ್ ನೋಡು,
ಅದರಲ್ಲಿ ಮೂರು ಕಲರ್ ಇದುಂಟು.
ನೋಡಿ.
ದೊಡ್ಡಾಗಿದೆ.
ಡ್ರ್ಯಾಗನ್ ಫ್ರೂಟ್.
ಡ್ರ್ಯಾಗನ್ ಫ್ರೂಟಾ?
ಹ್ಮ್
ಹಾ ಕಳ್ಳಿ ಗಿಡ ಅಲ್ಲ, ಡ್ರ್ಯಾ
ನಾನು ಅದು ಕಳ್ಳಿ ಗಿಡ ಬರ್ತದಲ್ಲ ಅದು ಅಂತ ಅನ್ಕೊಂಡು
ಡ್ರ್ಯಾಗನ್ ಫ್ರೂಟ್
ಕಳ್ಳಿ ಗಿಡದ ಎಂತಕ್ಕೆ?
ನಾನು ನೆಟ್ಟಿದ್ದೇನೆ ಎದುರು.
ಕಾ ನೀವು ಕಣ್ಣು ದೃಷ್ಟಿಗೆ ನೆಡುದು,
ನಟ್ ಒಂದು ವರ್ಷ ಆಗಿದೆ, ಈಗ ಸ್ವಲ್ಪ ಮೇಲೆ
ಆ ಗೀತಕ್ಕೋ
ದೃಷ್ಟಿ
ಬಂದಿದೆ.
ಕೊಟ್ಟದ್ದು, ಹಾಗೆ ದೃಷ್ಟಿ ಬೀಳಬಾರ್ದು ಅಂತ ನೆಟ್ಟದ್ದು.
ಬೀಳ್ಬಾರ್ದಂತ.
ಅವರು ಕೊಟ್ಟದ್ದು ಒಂದಿಷ್ಟು ತಗೋ, ಅದು ಈಗ ಸತ್ತ ಹೋಗಿದೆ, ಇಷ್ಟು ಉದ್ದಾಗಿದೆ.
ಅದು ಒಳ್ಳೇದು ಮಾತ್ರ, ಅದು ಇಟ್ಟರೆ ಅಂತಲ್ಲ ಮನೆ ಎದುರಿಗೆ.
ಹಾ, ಅಲ್ಲಿ ದಿವಡಿಗೆ
ಹ್ಮ್ ನಾನು ಅಲ್ಲಿ ಅದೇ
ನಮ್ಮದ್ರಲ್ಲಿ ಮನೇಲಿ ಉಂಟಲ್ಲ ಅದೇ ಕಳ್ಳಿ, ಅದ್ರಲ್ಲಿ ಸಹ ಮುಳ್ಳುಂಟು, ಅದು ಸಹ ಮುಳ್ಳುಂಟು ನೋಡಿ.
ಅದು ಡ್ರ್ಯಾಗನ್ ಫ್ರೂಟು, ಕಳ್ಳಿ ಬೇರೆ.
ಮುಳ್ಳಿದ್ರೆ ಆಯ್ತು.
ಅಲ್ಲಿ ಅವರು ಬೇಲಿಗೆ ಹಾಕಿದ್ರು
ಅದು ಸಹ ಒಂದೇ, ಅದು ಸಹ ಏನ್ ಗೊತ್ತುಂಟ, ಡ್ರ್ಯಾಗನ್
ಹಾ ಬೇಲಿ ಬೇಲಿದು ಇವರ ಮನೆಯಲ್ಲಿ ಉಂಟು.
ಬೇಲಿಯಲ್ಲಿ.
ಡ್ರ್ಯಾಗನ್ ಫ್ರೂಟ್ ಸಹ ಒಂದು
ಸುವರ್ಣಗಡ್ಡೆ ಗಿಡ ಅಲ್ಲ, ಒಂದು
ಹ್ಮ್
ಕಳ್ಳಿ ಗಿಡವೇ.
ಸುವರ್ಣಗಡ್ಡೆ ಅಲ್ಲ.
ನಮ್ಮನೆಯಲ್ಲಿ ಎಂತ ಇಲ್ಲ ನೋಡು, ಅಲ್ಲಿ ಗೆಣಸು ನೋಡು,
ಹ್ಮ್ ಗೆಣಸಿ
ಹ್ಮ್ ನಮ್ಮ ಮನೇಲಿ ಗೆಣಸಾಗಿದೆ ನೋಡಿ.
ಗೆಣಸು ಉಂಟು.
ಈ ಸಲ ಇಲ್ಲೇ ಬರೋದು ಒಳ್ಳೇದು, ಗೋಣಿ ಇಟ್ಕೊಂಡ.
ಎಂತ ಬೇಕು ನಿಮ್ಗೆ ನೋಡಿ.
ಸಂಜೆ ತಿಂಡಿ ಮಾಡ್ಲಿಕ್ಕೆ.
ಅಲ್ಲಿ ಇದು ಇದು ಉಂಟೇನದು
ಸೇವು.
ಹಳದಿ ಎಲೆ ತೇವು
ತೇವು, ಕೆಸುವಿನ ಎಲೆ,
ಅರಸಿನ ಗಿಡ ಉಂಟು.
ಹಾಗೆ.
ಮತ್ತೆ ನೋಡಿ
ಓ ಪಪ್ಪಾಯಿ ಸಹ ಉಂಟಾ?
ಪಪ್ಪಾಯ ಉಂಟು ನಮ್ಮ ಮನೆಯಲ್ಲಿ. ಇದು ಸೀತಾಫಲ ಆಗಿದೆ, ನೋಡಿದ್ದೀರಾ ನೀವು?
ಇಲ್ಲಿ ಕಾಣದೇ ಇಲ್ಲ, ಗಿಡ ಎಲ್ಲುಂಟು?
ನಾಡಿದ್ದು ತೋರಿಸಿ ಅಂತೆ ಸೀತಾಫಲನ.
ಇಲ್ಲಿ ನೋಡಿ ನಮ್ಮ ಮನೆ ಸೀತಾಫಲ.
ಓಲಿ ಓಲಿ ಕಾಯಿ ಕಾಣ್ತದ.
ಹಾ ಆಗಿದೆ, ಹೌದಾ?
ನಾನು ಚಪ್ಪಲ್ ಹಾಕ್ಲಿಲ್ಲ. ಓಲಿ ನೋಡಿ ಕಾಣ್ತದೆ.
ಇನ್ನು ನಾವು ಅಂಗಡಿಯಿಂದ ಸೀತಾಫಲ ತರುದಿಲ್ಲ, ನಾವು ಮನೆಯಲ್ಲೇ ತೆಗೆಯುದು.
ಮರ ಎಂತ ಗೊತ್ತಿರ್ಲಿಲ್ಲ, ನೋಡು ನೋಡು ಅಂತ ಇಟ್ಟದ್ದು ಹಾಗೆ. ಅದು ಈಗ
ಆಗಿದೆ ಅಲ್ಲ?
ಹ್ಮ್
ಸುಮಾರು ಕಾಯಿ ಒಂದು ನಾಲ್ಕೈದು ಕಾಯಿ ಆಗಿದೆ.
ಆಗ್ಬೋದಾ? ನೆಟ್ಟದ ಬಿಸಾಡಿದಾಗಿದ
ಇದಲ್ಲ ಸುವರ್ಣಗಡ್ಡೆ ಗಿಡವ
ಹಾ, ಮೇಲೆ ಬನ್ನಿ.
ಆಗ್ಬೋದು. ಹಾ ಮತ್ತೆ
ಅಲ್ಲಿ ಕಂಡೆ ಉಂಟ, ಗೆಡ್ಡೆ ಉಂಟ ಅಂತ ಒಳಗೆ.
ಓ ಅಲ್ಲಿ
ಅದೇ ಮಗದ ಮರ ಎಲ್ಲ ಬಿಸಾಡಿ.
ಅದು ಎರಡು ಮೂರು ಮೂರ್ನಾಲ್ಕು ವರ್ಷ ಆಯ್ತು.
ಅಲ್ಲಿ ಕಾಣಿಸ್ತಾ ಉಂಟಾ?
ಮಳೆಗಾಲಕ್ಕೆ ಮೇಲೆ ಬರ್ತದೆ.
ಹ್ಮ್ ಹ್ಮ್
ಇಲ್ಲಿ ನೋಡಿ, ಇಲ್ಲಿ ಬನ್ನಿ, ಕಾಣ್ತಾ ಉಂಟಾ ನಿಮ್ಗೆ? ಇಲ್ಲಿ ನೋಡಿ, ಸುಮಾರು ಆಗಿದೆ ಹೀಗೆ.
ಹ್ಮ್ ಅಲ್ಲ, ಬಿಸಿಲು ಒಳ್ಳೆ ಬಿದ್ರೆ ಬೇಗ ಆಗ್ತದೆ.
ಓ ಅಲ್ಲಿ ಒಂದು ದೊಡ್ಡದಾಗಿದೆ ನೋಡಿ. ಹ್ಮ್ ಇಲ್ಲಿ ಆಗಿದೆ ನೋಡಿ, ಇಲ್ಲಿ ಒಂದು ಎರಡು, ಇಲ್ಲೊಂದು.
ಹ್ಮ್ ಹ್ಮ್
ಹಾಗೆ.
ಒಳ್ಳೆ ಆಗ್ತದೆ, ಆದ್ರೆ ಆಗ್ತದೆ. ನಮ್ಮದಲ್ಲಿ ಕೆಳಗೆ ಮನೆಯದ್ದು ಬಾವನ ಮನೆ ಹತ್ರ ಉಂಟಲ್ಲ,
ಹ್ಮ್ ಯಾವುದ್ರಲ್ಲಿ?
ಇದು ಹಳದಿ ಎಲೆದು ಗಟ್ಟಿ
ಹೌದು, ಅದನ್ನು ಇನ್ನು ತೆಗೆದು ನೆಡ್ಬೇಕು, ಚಂದ ಮಾಡಿ ದರ ಮಾಡಿ ಒಂದು ಸ್ವಲ್ಪ ಮಳೆ ಹೋಗಿ.
ಎಲೆ ತೆಗಿಬೇಕು. ಅವತ್ತು ದರ ಮಾಡಿದಿತ್ತಲ್ಲ.
ಹೌದು, ಪದಾರ್ಥ ಕೂಡ ಆಯಿತು. ಹಾಗೆ ಚಟ್ನಿ ಕೂಡ ರೆಡಿಯಾಗಿದೆ.
ಹಲಸಿನ ಬೀಜದ ಚಟ್ನಿ ಮತ್ತು ಹರಿವೆ ಸೊಪ್ಪು ಮತ್ತು ದಂಟಿನ ಇವತ್ತು ಪದಾರ್ಥ ನಮಗೆ. ಹಾಂ, ಹಾಗೆ ಇದು ಮಾವಿನ ಹಣ್ಣಿದು ಮೆಣಸ್ಕಾಯ. ಹ್ಞೂ ಸೊ ಇದು ಮಾವಿನ ಹಣ್ಣಿದು ಉಪ್ಪು ಮುಂಚಿ. ಇದಕ್ಕೆ ಬೆಲ್ಲ ಮತ್ತು ಸ್ವಲ್ಪ ಹಸಿಮೆಣಸು, ಉಪ್ಪು ಅಷ್ಟೇ, ಮತ್ತು ಮಾವಿನ ಹಣ್ಣು.
ಚೂರು ಬೆಲ್ಲ, ಉಪ್ಪು.
ತುಂಬ ಒಳ್ಳೆಯದಾಗ್ತದೆ ಇದು ಕೂಡ. ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ನಿನ್ನೆ ಮತ್ತು ನನಗೆ ವಿಡಿಯೋ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತು ಬೆಳಗ್ಗೆ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ತಿಂಡಿ ಎಲ್ಲ ಆಯಿತು ನಮ್ಮದು. ನಮಗೆ ಇದು ಏನು ತಿಂಡಿಗೆ ಇವತ್ತು ಗುಳಿಯಪ್ಪ, ಅಂದರೆ ಪಡ್ಡು ಅಂತ ಹೇಳ್ತಾರೆ ಕನ್ನಡದಲ್ಲಿ. ಅದು ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ ಇದೆ ಗುಳಿಯಪ್ಪ, ಸ್ವಲ್ಪ ಉಳಿದಿದೆ, ಚೆನ್ನಾಗಿರುತ್ತೆ ಇದು. ಹಾಗೆ ನಾನು ಇವಾಗ ಒಂದು ಹೇರ್ ಕೇರ್ ಮಾಡೋಣ ಅಂತ ಬಂದೆ, ಹೇರ್ ಪ್ಯಾಕ್ ಮಾಡೋಣ ಅಂತ. ಇದಕ್ಕೆ ಮೆಂತ್ಯದ ಹೇರ್ ಪ್ಯಾಕ್ ಇದು. ಇದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಮೆಂತ್ಯವನ್ನು ನಾನು ನಿನ್ನೆ ರಾತ್ರಿ ನೆನೆ ಹಾಕಿಟ್ಟಿದ್ದೆ. ಅದು ನೆಂದಿದೆ ಚೆನ್ನಾಗಿ ಇವತ್ತು ಬೆಳಗ್ಗೆ. ಹಾಗೆ ಸ್ವಲ್ಪ ಅಲೋವೆರಾ, ಇದು ಫ್ರೆಶ್ ಅಲೋವೆರಾ, ಮನೆಯಲ್ಲಿ ಇದ್ದಂಥ ಅಲೋವೆರಾ. ನೀವು ಪ್ಯಾಕೆಟ್ ಇದು ಹೊರಗಡೆ ಮಾರ್ಕೆಟಿಂದ ತಂದಂಥ ಅಲೋವೆರಾ ಕೂಡ ಆಗ್ಬೋದು ಯೂಸ್ ಮಾಡಿದರೆ. ಹಾಗೆ ಸ್ವಲ್ಪ ಈರುಳ್ಳಿ, ಹಾಗೆ ಸ್ವಲ್ಪ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಮೊಸರು, ಒಂದೆರಡರಿಂದ ಮೂರು ಸ್ಪೂನಷ್ಟು ತೆಂಗಿನೆಣ್ಣೆ. ಇದು ಪ್ಯೂರ್ ಎಣ್ಣೆ, ಮಿಲ್ಲಿಂದ ತಂದಂಥದ್ದು. ಹೊರಗಡೆಯಿಂದ ತಂದ ಎಣ್ಣೆ ಕೂಡ ಆಗುತ್ತೆ, ಅಂಗಡಿ ಎಣ್ಣೆ ಕೂಡ. ಹಾಗೆ ಸ್ವಲ್ಪ ಇದು ಏನು ಕರಿಬೇವಿನ ಸೊಪ್ಪು, ಸ್ವಲ್ಪ ದಾಸವಾಳದ ಎಲೆ, ಸ್ವಲ್ಪ ದಾಸವಾಳದ ಹೂ ಹಾಕ್ತಾಯಿದ್ದೀನಿ. ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ಇದಕ್ಕೆ ಮೆಂತ್ಯ ಹಾಕ್ತಾಯಿದ್ದೀನಿ ಒಂದು ಎರಡು. ಹಾಗೆ ಅಲೋವೆರಾ ಜೆಲ್ ಹಾಕ್ತಾಯಿದ್ದೀನಿ, ಈರುಳ್ಳಿ, ಕರಿಬೇವಿನ ಎಲೆ. ಈಗ ನಾನು ದಾಸವಾಳದ ಎಲೆ ಹಾಕ್ತಾಯಿದ್ದೀನಿ. ಹಾಗೆ ಇದು ದಾಸವಾಳದ ಹೂವು, ಇದರದ್ದು ಇದು ಮೇಲಿಂದ ಇದಿರುತ್ತಲ್ಲ, ಅದನ್ನು ತೆಗಿಬೇಕು, ಅದನ್ನು ಹಾಕಬಾರ್ದು. ಇವಾಗ ತೆಂಗಿನೆಣ್ಣೆ ಹಾಕ್ತಾಯಿದ್ದೀನಿ. ಹಾಗೆ ಮೊಸರು, ಮೊಸರು ಸ್ವಲ್ಪ ಜಾಸ್ತಿ ಕೂಡ ಹಾಕ್ಬೋದು. ಪ್ಯಾಕ್ ರೆಡಿ ಇದೆ, ಇವಾಗ ತಲೆಗೆ ಹಾಕೊಳ್ಳೋಣ.
ಹ್ಞೂ ಒಳ್ಳೆ ಬೋಳ್ ಮಂಡೆ ಥರ ಕಾಣಿಸ್ತಾ ಇದೆ ಕೂದಲು. ಇವಾಗ ಇನ್ನು ಒಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ತಲೆ ಸ್ನಾನ ಮಾಡ್ತೀನಿ, ಮತ್ತೆ ಸಿಗ್ತೀನಿ. ನೋಡೋಣ ಹೇಗಾಗಿದೆ ಅಂತ ತೋರಿಸ್ತೀನಿ ಮತ್ತೆ ಕೂದಲು. ಇವಾಗ ನೋಡ್ಬೋದು ನೋಡಿ, ತಲೆ ಸ್ನಾನ ಆದ ನಂತರ ಪ್ಯಾಕ್ ಹಾಕಿದ ಮೇಲೆ ಕೂದಲು ಈ ಥರ ಆಗಿದೆ. ಈ ಪ್ಯಾಕನ್ನು ನೀವು ವಾರಕ್ಕೊಂದ್ಸಲ ಆದರೂ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು, ಒಳ್ಳೆ ರಿಸಲ್ಟ್ ಬರುತ್ತೆ. ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ ಮತ್ತು ಹೇರ್ ಲಾಸ್ ಕೂಡ ಕಡಿಮೆ ಆಗುತ್ತೆ, ಕೂದಲು ಉದುರೋದು ಕೂಡ ಕಡಿಮೆ ಆಗುತ್ತೆ. ಮತ್ತು ಹಿಂದ್ಗಡೆಯಿಂದ ನಿಮಗೆ ಸೌಂಡ್ ಕೇಳ್ತಾ ಇರ್ಬೋದು. ನಮ್ಮ ಟೆಂಪಲಲ್ಲಿ ಇಲ್ಲಿ ತಾಳಮದ್ದಳ ಪ್ರೋಗ್ರಾಮ್ ಆಗುತ್ತೆ ಪ್ರತಿ ವೆನಸ್ಡೇ, ಹಾಗೆ ಸೌಂಡ್ ಕೇಳ್ತಾ ಇದೆ. ಇವಾಗ ನಾನು ಹೊರಗಡೆ ಹೊರಟಿದ್ದೀನಿ. ಸ್ವಲ್ಪ ಫ್ರೂಟ್ಸ್ ಎಲ್ಲ ಖಾಲಿಯಾಗಿದೆ ನಂದು, ತಗೊಂಬರ್ಬೇಕು. ರೆಡಿಯಾದೆ ಹೋಗ್ಬೇಕು ಇವಾಗ. ಹೋಗಿ ಬಂದ ನಂತರ ಮತ್ತೆ ಸಿಗ್ತೀನಿ. ಬಾಯ್.